ನಮಸ್ಕಾರ ಸ್ನೇಹಿತರೆ, ನಿನ್ನೆ ಒಂದು ಖಾಸಗಿ ಚಾನಲಲ್ಲಿ ಒಂದು ಕಾರ್ಯಕ್ರಮ ಪ್ರಸಾರ ಆಗುತ್ತೆ. ಆ ಕಾರ್ಯಕ್ರಮ ಸೌಜನ್ಯಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮ. ಆ ಮಗು ಸತ್ತಾಗಿನಿಂದ ಇವತ್ತಿನ ತನಕ ಏನೆಲ್ಲ ಆಯಿತು ಅನ್ನೋಂತಹ ಒಂದು ವಿಷಯವನ್ನು ಇಟ್ಕೊಂಡು ಆ ಖಾಸಗಿ ಚಾನಲ್ಲು ಒಂದು ಕಾರ್ಯಕ್ರಮವನ್ನು ಪ್ರಸಾರ ಮಾಡಿದೆ. ಆ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮದ ನಿರೂಪಕಿ ಹಾಗೆ ಸುತ್ತಮುತ್ತಲಿನ ಗ್ರಾಮದ ಒಂದಷ್ಟು ಜನ ಯುವಕರು, ವಯಸ್ಕರು ಸೇರಿರ್ತಾರೆ. ಅವರೆಲ್ಲರೂ ಕೂಡ ಒಬ್ಬ ವ್ಯಕ್ತಿಯ ಜೊತೆಗೆ ಸಂವಾದ ಮಾಡೋದಿಕ್ಕೆ ಆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಆ ವ್ಯಕ್ತಿ ಯಾರು? ಆತನೇ ವಸಂತ್ ಗಿಳಿಯಾರ್. ಪ್ರಾರಂಭದಲ್ಲಿ ವಸಂತ್ ಗಿಳಿಯಾರು ಸೌಜನ್ಯ ಪ್ರಕರಣವನ್ನ, ಆ ಸೌಜನ್ಯ ಕೇಸನ್ನ ಭೇದಿಸೋಕೆ ನಾನು ಭೇದಿಸೇ ಬಿಡ್ತೀನಿ ಅಂತ ವೀರಾವೇಶದಲ್ಲಿ ಬಂದಂತಹ ವ್ಯಕ್ತಿ ನಂತರ ದಿನ ಕಳೀತಾ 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 ಆ ಕೇಸಿನ ವಿರುದ್ಧವಾಗಿಯೇ ನಿಂತ್ಕೊಂಡಂತಹ ವ್ಯಕ್ತಿ. ಯಾಕಂದ್ರೆ ಎಲ್ಲ ಕಡೆಗೂ ಡಿಫೆನ್ಸ್ ಮಾಡ್ಕೊಳ್ತಾ ಹೋಗಿದ್ದಾರೆ. ಆದರೆ ಆ ಡಿಫೆನ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬಟ್ ಅಲ್ಲಿ ಹೇಳ್ತಾ ಇರೋದು ಹೇಗೆ, ಹೇಳ್ತಾ ಇರೋದು ಹೇಗೆ ಅಂತಂದ್ರೆ, ಅಲ್ಲಿ ಪೊಲೀಸು ಪ್ರಾಥಮಿಕ ಹಂತದಲ್ಲಿ ಲೋಪ ಆಗಿದೆ, ಮತ್ತೆ ಅಲ್ಲಿ ಪೊಲೀಸು ಆ ಡಾಕ್ಟರ್ಗಳು ಪೋಸ್ಟ್ಮಾರ್ಟಮ್ ಏನು ಮಾಡಿದ್ರಲ್ಲ, ಸೌಜನ್ಯ ಆ ದೇಹವನ್ನು ಪೋಸ್ಟ್ಮಾರ್ಟಮ್ ಮಾಡಿದ್ರು, ಆ ಡಾಕ್ಟ್ರು ಲೋಪ ಎಸಗಿದ್ದಾರೆ, ಹಾಗೆ ತನಿಖಾಧಿಕಾರಿ ಲೋಪ ಎಸಗಿದ್ದಾರೆ, ಸಾಕ್ಷ್ಯವನ್ನು ಕಲೆ ಹಾಕೋದ್ರಲ್ಲಿ ಆ ತನಿಖಾ ಸಂಸ್ಥೆಗಳು ಲೋಪವನ್ನು ಎಸಗಿದೆ, ಈ ಥರನೇ ಹೇಳ್ತಾ ಬರ್ತಾರೆ. ಆದ್ರೆ ಒಂದು ಹಾಗಾದ್ರೆ ಲೋಪ ಆಗಿದೆ, ತೀರ್ಪು ಪ್ರಕಟ ಆಗಿದೆ, ಆದ್ರೆ ಒಪ್ಕೊಳ್ಳೋಕೆ ತಯಾರಿಲ್ಲ, ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ. ಈಗ ಲೋಪ ಆಗಿದೆ ಅಂದ ಮೇಲೆ ಕೊನೆ ಪಕ್ಷ ಇವರು ಲೋಪ ಎಸೆದವ್ರು ಯಾರು, ಆ ತಪ್ಪುಗಳನ್ನ ಮಾಡಿರೋರು ಯಾರು, ಅವರನ್ನ ಎಳೆದು ತಂದು ನಿಲ್ಲಿಸ್ರಿ ಅಂತ ಇವ್ರ ಬಾಯಲ್ಲಿ ಬರೋದೇ ಇಲ್ಲ. ಬದಲಾಗಿ ಆ ರೀತಿಯಾದಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ, ನಮ್ಮ ಕಾನೂನಿನಲ್ಲಿ ಆ ರೀತಿ ವ್ಯವಸ್ಥೆ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗಾದ್ರೆ ಈ ಬುಡುಬುಡಿಕೆ ಚರ್ಚೆ ಯಾಕೆ? ಅವ್ರನ್ನ ಯಾರನ್ನೂ ತಂದು ಎಳೆದು ಇಲ್ಲಿ ನಿಲ್ಸಕ್ಕಾಗಲ್ಲ ಅಂದ್ರೆ ಇಂಥ ಒಣ ಚರ್ಚೆಗಳು ಬೇಕು? ಅದು ಅಲ್ಲದೆ ಈ ಖಾಸಗಿ ಚಾನೆಲ್ ಅವರು ಇಡೀ ಪ್ರಕರಣದ ರೂವಾರಿನೇ ಗಿಳಿಯಾರ್, ವಸಂತ್ ಗಿಳಿಯಾರ್ ಅನ್ನೋ ಹಾಗೆ, ಮತ್ತೆ ಇಡೀ ಪ್ರಕರಣದಲ್ಲಿ ಈತ ಏನು ಇನ್ವೆಸ್ಟಿಗೇಷನ್ ಮಾಡ್ಬಿಟ್ಟಿದ್ದಾನೆ, ಮತ್ತೆ ಎಲ್ಲ ಕಾನೂನನ್ನು ಹರಿದು ಕುಡಿದು ಬಿಟ್ಟಿದ್ದಾನೆ.
ಅನ್ನೋ ಹಾಗೆ ಇಡೀ ಪ್ರಕರಣದ ಟೋಟಲಿ ಆ ಜವಾಬ್ದಾರಿಯನ್ನ ವಸಂತ ಗಿಳಿಯಾರ್ ಹೆಗಲಿಗೆ ಕಟ್ಟೋದಿಕ್ಕೆ ಹೊರಟಿದ್ದಾರೆ. ಅಂದ್ರೆ ಇಲ್ಲಿ ವಸಂತ ಗಿಳಿಯಾರಿಗೆ ಬಿಟ್ರೆ ಆ ಪ್ರಕರಣದಲ್ಲಿ ಬೇರೆ ಯಾರಿಗೂ ಕೂಡ ಯಾವ ವಿಷಯ ಕೂಡ ಗೊತ್ತೇ ಇಲ್ಲ. ಇವ್ರಿಗೆ ಸಂಪೂರ್ಣವಾಗಿ ಗೊತ್ತಿರೋದು ಮತ್ತೆ ವಸಂತ ಗಿಳಿಯಾರ್ ಹೇಳ್ತಿರೋದೇ ಸತ್ಯ ಅನ್ನೋದನ್ನ ಇವರು ಒಂದ್ ರೀತಿ ನಿರೂಪಿಸೋಕೆ ಏನಾದ್ರು ಹೊರಟಿದಾರ? ಅದ್ರ ಮೇಲೆ ಒಂದಷ್ಟು ಹೆಂಗೆ ಅಂದ್ರೆ, ನೀನು ಹತ್ತಾಗ್ ಮಾಡು ನಾನು ಸತ್ತಾಗ್ ಮಾಡ್ತೀನಿ ಅನ್ನೋಗೆ ಒಂದಷ್ಟು ಕ್ವಶನ್ಗಳನ್ನ ಆ ನಿರೂಪಕಿ ಕೇಳ್ತಾ ಹೋಗೋದು. ಆದ್ರೆ ಒಟ್ಟಾರೆ ಇಲ್ಲಿ ಆ ಕೇಸಿಗೆ ಸಂಬಂಧಪಟ್ಟಂಗೆ ವಸಂತ್ ಗಿಳಿಯಾರ್ ಫೈನಲ್. ಸರಿ, ವಸಂತ್ ಗಿಳಿಯಾರ್ ನಿಮ್ಮಲ್ಲಿ ದಾಖಲೆ ಏನಾದ್ರು ಇದೆಯಾ, ನಿಮ್ಮಲ್ಲಿ ದಾಖಲೆ ಏನಾದ್ರು ಇದೆಯಾ ಅಂತ ಹೇಳ್ಬಿಟ್ಟು ಅಲ್ಲಿ ಆ ಒಂದಷ್ಟು ಯುವಕರು ಏನ್ ಕೇಳ್ತಾರೆ, ಆ ಪ್ರಶ್ನೆಗಳು ಕೇಳಿದಾಗ ಅವರಿಗೆ ನಿಮ್ಮಲ್ಲಿ ದಾಖಲೆ ಇದೆಯಾ ತೋರಿಸ್ರಿ ಅಂತಾರೆ. ಈ ಮನುಷ್ಯನೇ ದಾಖಲೆ ಸಮೇತ ಬರ್ಬೋದಾಗಿತ್ತಲ್ಲ, ಬೇಕಾದ್ರೆ ನಾನು ತೋರಿಸ್ತೀನಿ ಆ ದಾಖಲೆನ ಅಂತ ಹೇಳಂತ ವ್ಯಕ್ತಿ ಕೈಯಲ್ಲಿ ಹಿಡ್ಕೊಂಡೇ ಬಂದಿದ್ರೆ ಆಗೋದಲ್ಲ. ಇಂಥದ್ದೊಂದು ಸಂವಾದಕ್ಕೆ ಹೋಗ್ತಾ ಇದ್ದೀನಿ ನಾನು, ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ ಅನ್ನೋಂಥ ವ್ಯಕ್ತಿ ಕೈಯಲ್ಲಿ ಹಿಡ್ಕೊಂಡು ಬಂದು ತೋರಿಸಿದ್ರೆ ಆಗ್ತಿತ್ತಲ್ಲ. ಅವರನ್ನ ಸಾಕ್ಷ್ಯ ಕೇಳೋದ್ ಬದಲಾಗಿ ನಿಮ್ಮ ಹತ್ರ ಎಲ್ಲ ಸಾಕ್ಷ್ಯ ಇದೆ ಅಂತ ಹೇಳ್ತಾ ಇದ್ದಾರೆ ವಸಂತ್ ಗಿಳಿಯಾರು, ನನ್ನ ಹತ್ರ ಎಲ್ಲ ದಾಖಲೆ ಇದೆ ಅಂತ. ಮತ್ತು ಒಂದೇನು ಅಂತಂದ್ರೆ ಇಂಚು ಇಂಚು ಮಾಹಿತಿ, ಹಗಲು ರಾತ್ರಿ 24x7 ನಾ ಅಲ್ಲಿ ಕೆಲಸ ಮಾಡಿರೋ ರೀತಿಯಾಗಿ ಇವರೊಂದಷ್ಟು ಆ ಖಾಸಗಿ ಚಾನಲ್ ಅವರಿಗೆ ಬಿಲ್ಡಪ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಇತ್ತೀಚೆಗೆ. ಅದರ ಅಂಗವಾಗಿ ಇಂಥದ್ದೊಂದು ಕಾರ್ಯಕ್ರಮ ಮಾಡಿದ್ದಾರೆ. ಸಾಕ್ಷ್ಯನ ಅಲ್ಲಿಗೆ ಬಂದಂಥವ್ರಿಗೆ, ಈಗ ಅಲ್ಲಿ ಬಂದಂಥ ಒಂದಷ್ಟು ಜನಗಳೇನಿದ್ರು ಒಂದಷ್ಟು ಪರವಾಗಿ ವಿರೋಧವಾಗಿ ಅಂತ ಅವರೇ ಅಲ್ಲಿ ಕುಂದಿರ್ಸಿರೋದೇ ಗೊತ್ತಾಗೋಗ್ಬಿಡುತ್ತೆ, ಅಲ್ಲಿ ಗೊತ್ತಾಗೋಗ್ಬಿಡುತ್ತೆ. ಒಂದ್ ಕಡೆಗೆ ಪರವಾಗಿ ಮಾತಾಡೋರು, ಇನ್ನೊಂದ್ ಕಡೆಗೆ ವಿರೋಧವಾಗಿ ಅಥವಾ ಸೌಜನ್ಯ ಕೇಸ್ ಪರವಾಗಿ ಪ್ರಶ್ನೆಯನ್ನು ಕೇಳಂತವ್ರು, ಅಥವಾ ಏ ಇಲ್ಲ ಆ ದೇವಸ್ಥಾನದ ಕಮಿಟಿ ಅವ್ರು ಏನು ಮಾಡಿಲ್ಲ, ಅವ್ರ ಮೇಲೆ ಯಾಕೆ ಸುಮ್ಮನೆ ಆಪಾದನೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಪರವಾಗಿ ಮಾತಾಡೋರ್ನ ಒಂದ್ ಕಡೆ ಕುಂದಿರ್ಸಿದಾರೆ. ಅಲ್ಲೇ ಗೊತ್ತಾಗೋಗ್ಬಿಡುತ್ತೆ ಇವ್ರ ಉದ್ದೇಶ ಏನು. ಒಂದು ಕಾರ್ಯಕ್ರಮ ಆಗ್ಬೇಕು, ಒಂದು ಗಂಟೆ ಶೋ ಆಗ್ಬೇಕು. ಯಾಕಂದ್ರೆ ಈಗ ಸದ್ಯಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂತ ವಿಷಯ ಆಗಿರೋದ್ರಿಂದ, ಏನ್ ಧರ್ಮಸ್ಥಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಿದೆಯಲ್ಲ, ಆ ಕಾರಣದಿಂದ ಏನಾಗಿದೆ ಅಂದ್ರೆ ಅಂಥದ್ದೊಂದು ಕಾರ್ಯಕ್ರಮ ಮಾಡ್ಬೇಕು. ಒಟ್ಟಿಗೆ ಏನಂತಂದ್ರೆ ಇವರು ಒಂದಷ್ಟು ಪಬ್ಲಿಸಿಟಿ ಬೇಕು, ಪಬ್ಲಿಸಿಟಿ ಬೇಕು. ನೋಡ್ರಿ, ಈಗ ಅವ್ರನ್ನ ಏನು ಮಾಡೋಕ್ಕಾಗಲ್ಲ ಅಂತ ಹೇಳೋ ವ್ಯಕ್ತಿಗಳು ಇವ್ರು ಚರ್ಚೆ ಮಾಡಿ ಏನ್ ಮಾಡೋಂಥದ್ದೈತೆ? ಹೋಗ್ಲಿ, ಯಾರಿಗಾದ್ರೂ ಇವ್ರು ಒತ್ತಡ ಮಾಡ್ತಿದಾರಾ? ಸರಿ, ಸಂತೋಷ್ ರಾವ್ ಅಪರಾಧಿ ಅಲ್ಲ, ಯಾವುದೇ ಸಾಕ್ಷ್ಯಗಳಿಲ್ಲ ಅಂತ ಹೊರಗೆ ಬಂದಾದ್ಮೇಲೆ ಮತ್ತೆ ಇವರಾದ್ರೂ ಏನ್ ಪ್ರಯತ್ನ ಮಾಡ್ತಿದ್ದಾರೆ?
ಈಗ ಒಂದು ಸೌಜನ್ಯ ಹೋರಾಟಕ್ಕೆ ಅಂತ ಒಂದು ಬಣ ಎದ್ದು ನಿಂತಿದೆ. ಅವರು ಈ ರೀತಿಯ ಒಂದಷ್ಟು ಇಂತಿಂಥವ್ರೇ ಮಾಡಿದ್ದಾರೆ, ಇಂಥವ್ರು ಭಾಗಿಯಾಗಿದ್ದಾರೆ, ಇಂಥವ್ರು ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. ಇವ್ರುಗಳು ಏನು ವಸಂತ್ ಗಿಳಿಯಾರ್ ಅಂಡ್ ಟೀಮು, ಇವ್ರುಗಳು ಒಂದಷ್ಟು ಜನ ಇಲ್ಲ ಅವ್ರು ಮಾಡಿಲ್ಲ, ಅವ್ರು ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಇವ್ರು ವಿನಾಕಾರಣ ಹೇಳ್ತಿದಾರೆ ಅಂತ ಹೇಳೋರು. ಇವರು ಕೂಡ ಹೋಗ್ಬೋದಲ್ಲ, ಇವರು ಸಾಕ್ಷ್ಯ ಕೊಡ್ಬೋದು, ಅಥವಾ ಇವರು ಕೋರ್ಟ್ಗೆ ಹೋಗ್ಬೋದು, ಅಥವಾ ಇವ್ರು ಇನ್ನೇನು ಅದಕ್ಕೆ ಸೌಜನ್ಯ ನ್ಯಾಯ ಕೊಡಿಸುವಂಥದ್ದು ಮಾಡ್ಬೋದಲ್ಲ. ಅವ್ರು ಹೇಳಿದ ತಕ್ಷಣನೇ ನೀವ್ಯಾಕೆ ಕೊಡ್ಲಿಲ್ಲ, ನಿಮ್ಮ ಹತ್ರ ಇದ್ರೆ ಕೊಡ್ರಿ ಅನ್ನೋಂಥವ್ರು, ನೀವಿಲ್ಲ ಅನ್ನೋದಕ್ಕೂ ಕೂಡ ಹೌದು ಇವ್ರಲ್ಲ ಅನ್ನೋದಕ್ಕೂ ಪ್ರೂವ್ ಮಾಡ್ಕೋಬೇಕಲ್ಲ. ನೀವೇನು ಸಪೋರ್ಟ್ ಮಾಡ್ತಿದ್ದಾರೆ ವಸಂತ್ ಗಿಳಿಯಾರ್ ಟೀಮು, ಅವರು ಕೂಡ ಇವ್ರಲ್ಲ ಅನ್ನೋದನ್ನು ಕೂಡ ಅವ್ರು ಪ್ರೂವ್ ಮಾಡ್ಕೋಬೇಕಲ್ಲ. ಅವ್ರು ಹೇಳ್ತಿದ್ದಾರೆ. ಇಲ್ಲಿ ಒಂದೊಂದು ಸಾರಿ ಈಗ ಏನು ಸೌಜನ್ಯ ಪರವಾಗಿ ಹೋರಾಟಗಾರರು ಏನಿದಾರಲ್ಲ, ಅವ್ರು ಹೇಳ್ತಿರೋದೆಲ್ಲ ಸುಳ್ಳೆ ಅಂತ ಇಟ್ಕೊಳ್ಳೋಣ, ಸುಳ್ಳೆ ಅಂತ ಇಟ್ಕೊಳ್ಳೋಣ. ಆದ್ರೆ ನೀವು ಹೇಳ್ತಿರೋದೆಲ್ಲ ಸತ್ಯನೇ ಅಂತ ಇಟ್ಕೊಳ್ಳೋಣ. ಹಂಗಾದ್ರೆ ಒಂದು ಇಲ್ಲಿ ಅಕಸ್ಮಾತ್ ಸುಮ್ಮನೆ ಯಾರ ಮೇಲಾದ್ರೂ ಆಪಾದನೆ ಹಾಕಿದ ತಕ್ಷಣನೇ ಕೆಲವೊಂದು ಸಾರಿ ಆಪಾದನೆಗೆ ಒಳಪಟ್ಟವರು ನಾನು ಅದನ್ನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಿರೂಪಿಸ್ಕೊಳ್ಳುವಂಥ ಸಂದರ್ಭಗಳು ಕೂಡ ಬರ್ತವೆ. ಅದೇ ರೀತಿ ನಾವಲ್ಲ ಅಂತ ನಿರೂಪಿಸ್ಕೋಬೋದಾಗಿತ್ತಲ್ಲ, ಅದು ಮಾತ್ರ ಯಾಕಾಗಿಲ್ಲ? ಯಾಕಾಗಿಲ್ಲ? ವಿನಾಕಾರಣ ಇಂಥದ್ದೊಂದು ಚರ್ಚೆನ ಇಟ್ಕೊಂಡು ಮತ್ತೆ ರುಬ್ಬೋದು, ಮತ್ತೆ ರುಬ್ಬೋದು. ಇಲ್ಲಿ ಕೊನೆ ಪಕ್ಷ ಅವರು ನ್ಯಾಯ ಬೇಕಂತ ಆದ್ರೂ ಕೇಳ್ತಿದ್ದಾರೆ ಸೌಜನ್ಯ ಪರವ ಹೋರಾಟಗಾರರು. ಇವರು ಏಕಾಏಕಿ ಒಂದು ಕಡೆಗೆ ಭಜನೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟವ್ರೆ, ಒಂದ್ ಕಡೆಗೆ ಭಜನೆ ಎಲ್ಲ. ಮತ್ತೆ ಮಾತೆತ್ತಿದ್ರೆ ಏನ್ ಮಾಡೋದು ಇವರು? ಮಧ್ಯಕ್ಕೆ ಧರ್ಮ ತಂದು ನಿಲ್ಸೋದು, ಧರ್ಮ ತಂದು ನಿಲ್ಸೋದು ವಿನಾಕಾರಣ. ಆ ಮಂಜುನಾಥ ಸ್ವಾಮಿ ದೇವಸ್ಥಾನ, ಆ ದೈವಗಳು ಏನದವಲ್ಲ ಅವನ್ ತಂದು ನಿಲ್ಸೋದು. ಅವ್ರನ್ನೆಲ್ಲ ಯಾಕೆ ತರ್ಬೇಕು ಇವರು? ಒಂದು ಊರು, ಆ ಊರಲ್ಲಿ ಈ ಥರದ್ದೊಂದು ಘಟನೆ ನಡೆದಿದೆ ಅನ್ನೋಂಥದ್ದು ಬರ್ತಾನೆ ಇಲ್ಲ ಇವರಿಗೆ. ಮಾತೆತ್ತಿದ್ರೆ ಏನಂದ್ರೆ ಅವ್ರಿಗೊಂದು ಕಳಂಕ ತರ್ಬೇಕು, ಅವ್ರಿಗೊಂದು ಕಳಂಕ ತರ್ಬೇಕು. ರೇ, ಇಲ್ಲಿ ಯಾರು ಏನ್ ಬೇಕಾದ್ರಾಗಿರ್ಬೋದು, ಯಾರು ಏನ್ ಬೇಕಾದ್ರೂ ಆಗಿರ್ಬೋದು, ಆಪಾದನೆಗಳು ಬಂದಾಗ ಅದನ್ನ ಫೇಸ್ ಮಾಡಬೇಕು. ಅವ್ರು ಮಾಡಿಲ್ಲ ಅಂತಂದ್ರೆ ಅದನ್ನೊಂದಷ್ಟು ನಾವಲ್ಲ ಅನ್ನೋಂಥದ್ದು ತೋರ್ಸ್ಕೋಬೇಕಲ್ಲ, ಅದನ್ನು ಸಾಬೀತು ಪಡಿಸ್ಬೇಕಲ್ಲ. ಮತ್ತೆ ವಿನಾಕಾರಣ ಎಂತೆಂಥರು ಅಂತಂದ್ರೆ ಎಂತೆಂಥ ಪ್ರಭಾವಿಗಳು. ಸುಮ್ಮನೆ ನೋಡ್ರಿ, ಇವರು ಯಾರ ಮೇಲೆ ಎಂತರ ಮೇಲೆ ಪ್ರಭಾವಿಗಳು ಅಂತ ಹೇಳ್ತಾರೆ. ಇವ್ರು ಸಪೋರ್ಟ್ ಮಾಡ್ತಿರುವಂಥವ್ರು ಎಂಥ ಪ್ರಭಾವಿಗಳು ಗೊತ್ತಾಗಲ್ವಾ ಜನಕ್ಕೇನು? ಪ್ರಭಾವಿಗಳು ಆ ಕೋರ್ಟಲ್ಲಿ ಸಾಕ್ಷ್ಯ ಹೇಳೋದನ್ನೇ ಉಲ್ಟಾ ಮಾಡಿದ್ರು, ಜಡ್ಜಿಗೆ ದಿಕ್ ತಪ್ಪಿಸಿದ್ರು, ಜಡ್ಜು ಆ ರೀತಿಯಾಗಿ ಯೋಚನೆ ಮಾಡೋದಕ್ಕೆ ಬಿಡ್ಲಿಲ್ಲ, ಅಷ್ಟು ಪ್ರಭಾವ ಬೀರಿದ್ರು ಅಂತ ಜಡ್ಜ್ ಮೇಲೆ ಆಪಾದನೆ ಆಗ್ತಾನಲ್ರಿ ಮನುಷ್ಯ. ಇವತ್ತಿನ ಕಾರ್ಯಕ್ರಮದಲ್ಲಿ ಹೇಳ್ತಾರೆ ಆ ಜಡ್ಜ್ ಮೇಲೆ ಪ್ರಭಾವ ಬೀರಿದ್ರು ಇವ್ರಿಂಥ ಪ್ರಭಾವಿಗಳು ಅಂತ. ಜಡ್ಜನ್ನ ಆಪಾದ ಸ್ಥಾನದಲ್ಲಿ ಕುಂದಿಸಕ್ ಹೊರಟಿದ್ದಾನೆ.
ಹಂಗೇನೆ ಒಂದ್ ಹೆಂಗಾಗುತ್ತೆ ಅಂತಂದ್ರೆ, ಒಂದಷ್ಟು ಜನ ಕೇಳೋರು ಐದಾರ ಅಂತ ಹೇಳ್ಬಿಟ್ಟು ಇಂಥವ್ರು ಹೇಳ್ಕೊಳ್ತಾನೆ ಹೋಗ್ತಿರ್ತಾರೆ. ಇವ ನಿನ್ನೆ ಕಾರ್ಯಕ್ರಮದಲ್ಲಿ ಒಬ್ಬ ಜಡ್ಜ್ ಮೇಲೆ ಯಾರ ಆ ತೀರ್ಪನ್ನ ಕೊಟ್ಟರು ಆ ಜಡ್ಜ್ ಮೇಲೆ ಆಪಾದನೆ ಆಗ್ತಿದ್ದಾರೆ. ಅಂದ್ರೆ ಅದರ ಅರ್ಥ ಏನು? ಜಡ್ಜ್ ಮೇಲೆ ಪ್ರಭಾವ ಬೀರಿದ್ರು ಅಂತ. ಅವರನ್ನ ಸಾಕ್ಷಿ ಕೇಳೋರು, ನೀವನ್ನು ಕೂಡ ನೀವು ಹೌದು ಅಲ್ಲಪ್ಪ ನಾವು ಕೂಡ ಅದಲ್ಲ ನಾವು ಸಾಕ್ಷಿಗಳು ಅಂತನೂ ಒಂದೊಂದ್ಸಾರಿ ನಿರೂಪಿಸ್ಕೋಬೇಕಾಗತ್ತೆ. ಅದನ್ನ ಮಾಡ್ಕೊಂಡ್ರಾಯ್ತು. ಮತ್ತೆ ಇವರೆಲ್ಲ ನೋಡ್ರಿ, ಅವ ಸೌಜನ್ಯ ಕೇಸು ಈ ಯಾರು ಗಿಳಿಯಾರ್, ವಸಂತ್ ಗಿಳಿಯಾರೇ ಇದ್ಕೊಂಡು ಇಂಚು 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 ತನಿಖೆಯನ್ನು ಮಾಡಿ ಪ್ರತಿಯೊಂದು ಕೂಡ ಒಂದ್ಸರಿ ಗೊತ್ತೇ ಆಗಲ್ವೇನ್ರಿ ಅಲ್ಲಿ. ಯಾವತ್ತು ಒಬ್ಬ ಏನು ನೇರ ನಿಷ್ಠುರವಾದಿ ಪತ್ರಕರ್ತ ಯಾರ ಕಡೆಗೂ ಭಜನೆ ಮಾಡಲ್ಲ, ಇರೋ ಸತ್ಯನ ಹೇಳ್ತಾರೆ, ಸತ್ಯನ ಹೇಳ್ತಾರೆ. ನೋಡಿ, ಆ ಇಡೀ ಕಾರ್ಯಕ್ರಮದಲ್ಲಿ ಅವ್ರು ಏನಾದ್ರು ಪ್ರಶ್ನೆ ಕೇಳಿದ್ರೆ ಸಾಕು, ಇವರೆಲ್ಲ ಮಸಿ ಬಳೆ ಕೊಟ್ಟಿದ್ದಾರೆ, ಕಳಂಕ ತರಕ್ಕೋಸ್ಕರನೇ ಒಂದು ಪಂಗಡ ರೆಡಿ ಆಗಿದೆ, ಒಂದು ಗುಂಪು ರೆಡಿ ಆಗಿಬಿಟ್ಟಿದೆ ಅಂತ ವಿನಾಕಾರಣ ಇಟ್ ಅಂಡ್ ರನ್ ಡೈಲಾಗ್. ಅವ್ರು ಕೇಳಿರೋದಕ್ಕೂ ಕೂಲಾಗಿ ಉತ್ತರ ಕೊಟ್ಕೊಂಡು ಹೋದ್ರೆ ಆಯ್ತಲ್ಲ, ಸಿಟ್ಟ್ಯಾಕೆ ಬರ್ತದೆ? ಎಲ್ಲೋ ಒಂದೊಂದ್ ಕಡೆ ಹೇಳ್ತಾರೆ ಹಿಂದೆ, ತಪ್ಪಾಗಿದ್ರೆ ಅಲ್ಲ ಸಿಟ್ಟು ಹುಟ್ಟುತ್ತೆ ಅಂತ. ಈ ಮನುಷ್ಯ ಮಾತಿದ್ರೆ ಇಲ್ಲಿ ನೋಡಿ ಇಲ್ಲಿ ನೋಡಿ ಅಂತ ಅನ್ನೋದು, ಮತ್ತೆ ಆ ಸಂಬಂಧಗಳು ಇಲ್ಲದಂಥ ಉತ್ತರಗಳನ್ನೇ ಕೊಡ್ತಾ ಹೋಗೋದು ಆ ಕಾರ್ಯಕ್ರಮದಲ್ಲಿ ನಡೀತದೆ. ಹೆಂಗಂದ್ರೆ ಇದನ್ನೇ ಮತ್ತೆ ಮತ್ತೆ ಹೇಳಿರೋಂಥದ್ದು. ಇದನ್ನ ವಸಂತ್ ಗಿಳಿಯರು ಎಲ್ಲ ಕಡೆಗೆ ಹೇಳಿದ್ದಾರೆ. ಈಗ ಮತ್ತೆ ಈ ಖಾಸಗಿ ಚಾನೆಲ್ ಅವರು ಹೊಸಾದೊಂದು ಪ್ರಯೋಗ, ಯಾಕಂದ್ರೆ ಅವರಿಗೂ ಒಂದಷ್ಟು ಏನು ಇದು ಪ್ರಸಾರ ಆಗ್ಬೇಕಲ್ಲ, ಅವ್ರದ್ದು ಚಾನಲ್ಲು ಪ್ರಸಾರ ಆಗಬೇಕು, ಪ್ರಚಾರ ಆಗಬೇಕು, ಆಮೇಲೆ ಏನೋ ಮಾಡ್ಕೊಂಡು ಹೋಗ್ತಾರೆ. ಆದರೆ ಜನಗಳಿಗೆ ಗೊತ್ತಿದೆ, ಅಲ್ಲಿ ಜನಗಳಿಗೆ ಅವ್ರಿಗೆ ಗೊತ್ತಿದೆ. ಯಾಕಂದರೆ ಅಲ್ಲಿ ಕೇಳೋವಂಥ ಹುಡುಗರು ಇದ್ರಲ್ಲ, ಅವರು ಒಂದಷ್ಟು ಪ್ರಬುದ್ಧವಾದಂಥ ಪ್ರಶ್ನೆಗಳನ್ನೇ ಅವರು ವಸಂತ ಗಿಳಿಯರು ಕೇಳಿದ್ರು, ವಸಂತ ಗಿಳಿಯರು ಕೇಳಿದ್ರು. ಅವ್ರಿಗೆ ಉತ್ತರ ಕೊಡೋ ಬರೋದಲ್ಲಿ ಏನೆಲ್ಲ ಮತ್ತೆ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಮೂಲಿ ಗೊತ್ತಿದೆ ವಸಂತ ಗಿಳಿಯರು ಕೊಡೋಂಥ ಉತ್ತರದ ಸ್ಟೈಲ್ ಹೆಂಗಿರುತ್ತಂದ್ರೆ ಹಂಗೆ ಕೊಟ್ಕೊಂಡು ಹೋದ್ರು. ಒಂದು ಕಾರ್ಯಕ್ರಮ ಆಯ್ತು ಅಷ್ಟೇ. ಬಟ್ ಅದರಿಂದ ಹೊಸತನ ಏನೂ ಹುಟ್ಟಲಿಲ್ಲ. ಆದರೆ ಒಂದೇನು ಅಂತಂದರೆ, ಇವತ್ತಿನ ಯುವಕರು ಸತ್ಯವನ್ನು ಧೈರ್ಯವಾಗಿ ಕೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋದೊಂದೇ ಈ ಕಾರ್ಯಕ್ರಮದ ಮೂಲಕ ಬಂದಂಥ ಖುಷಿ. ನಮಸ್ಕಾರ.